ಇದರ ನಡುವೆ ಇನ್ನೊಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಹೊರಬರ್ತಾ ಇವೆ. ನೋಡಿ, ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಮತ್ತು Pavithra Gowda ನಡುವೆ ಒಂದು ಜಿದ್ದಾಜಿದ್ದಿ ಇತ್ತು ಅಂತ ಹೇಳಿ. ಅಂದ್ರೆ Pavithra Gowda ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಸ್ಥಾನ ನನಗೂ ಸಿಗಬೇಕು ಅನ್ನೋ ರೀತಿಯಲ್ಲಿ ಒಂದಷ್ಟು ಕಡೆ ಬೇಡಿಕೆಯನ್ನ ಇಡ್ತಾ ಇದ್ರು ದರ್ಶನ್ ಮುಂದೆ ಅನ್ನುವಂಥದ್ದು ಸಿಗ್ತಾ ಇರುವಂತಹ ಮಾಹಿತಿ. ಪೈಪೋಟಿ ಹೇಗಿತ್ತು ಅಂತ ಹೇಳಿದ್ರೆ, ವಿಜಯಲಕ್ಷ್ಮಿ ರೇಂಜ್ಗೆ ತನಗೂ ಕೂಡ ವಸ್ತುಗಳು ಬೇಕು, ಅಂದ್ರೆ ವಿಜಯಲಕ್ಷ್ಮಿ ಅವ್ರ ಹತ್ರ ಏನೇನಿದೆಯೋ ಅದೆಲ್ಲವೂ ನನಗೂ ಬೇಕು ಅನ್ನೋ ರೀತಿಯಲ್ಲಿ ದರ್ಶನ್ಗೆ ಬೇಡಿಕೆ ಇಡ್ತಾ ಇದ್ರು ಅನ್ನುವಂಥದ್ದು ಕೆಲವೊಂದಷ್ಟು ವಿಚಾರಗಳು. ನೋಡಿ, ಈಗ ಎರಡು ಫೋಟೋಗಳನ್ನು ನೋಡ್ತಾ ಇದ್ರೆ, ಒಂದ್ ಕಡೆ ವಿಜಯಲಕ್ಷ್ಮಿ ಅವರು ಧರಿಸಿರುವಂತಹ ಒಂದು ಡ್ರೆಸ್, ಅದೇ ರೀತಿಯಾದಂಥ ಡ್ರೆಸ್ ನನಗೂ ಬೇಕು ಅಂತೇಳಿ Pavithra Gowda ಅವರು ಕೂಡ ತೆಗೆಸ್ಕೊಂಡಿದ್ರು, ಅವ್ರು ತಗೊಂಡಿದ್ರು ಅಥವಾ ದರ್ಶನ್ ಅವರಿಂದ ತೆಗೆಸ್ಕೊಂಡಿದ್ರು ಅನ್ನುವಂಥದ್ರ ಬಗ್ಗೆ ಈಗ ಹೊರಬರ್ತಾ ಇರುವಂತಹ ಮಾಹಿತಿ. ಏನೇನಿದೆಯೋ ವಿಜಯಲಕ್ಷ್ಮಿ ಅವರ ಹತ್ರ ಅದು ನನಗೂ ಕೂಡ ಬೇಕು, ಅದೇ ರೀತಿ ಬಟ್ಟೆ, ಒಡವೆ, ಕಾರು ಇದೆಲ್ಲವೂ ಕೂಡ ಬೇಕು ಅಂತೇಳಿ ಡಿಮ್ಯಾಂಡ್ ಇಡ್ತಾ ಇದ್ರಂತೆ. ಅಂದ್ರೆ ವಿಜಯಲಕ್ಷ್ಮಿ ಥರಾನೇ ನಾನು ಕೂಡ ಇರಬೇಕು, ವಿಜಯಲಕ್ಷ್ಮಿ ಅವ್ರ ಹತ್ರ ರೇಂಜ್ ರೋವರ್ ಇದೆ, ನನಗೂ ಕೂಡ ವಿಜಯಲಕ್ಷ್ಮಿ ಥರನೇ ರೇಂಜ್ ರೋವರ್ ಬೇಕು. ನೋಡಿ, ಇಲ್ಲಿ ಒಂದ್ ಕಡೆ ವಿಜಯಲಕ್ಷ್ಮಿ ಅವರು ರೇಂಜ್ ರೋವರ್ ಕಾರ್ ಮುಂದೆ ನಿಂತು ಒಂದು ಫೋಟೋ ತೆಗೆಸ್ಕೊಂಡಿದ್ದಾರೆ, ಇದು ಅವರ ರೇಂಜ್ ರೋವರ್ ಕಾರ್. ಇನ್ನೊಂದು ಕಡೆ Pavithra Gowda ಅವರ ರೇಂಜ್ ರೋವರ್ ಕಾರ್ 0777 ಅನ್ನೋದು, 777 ಅವರ ಒಂದು ಲಕ್ಕಿ ನಂಬರ್ ಅಂತೇಳಿ. ಸೊ ಎಲ್ಲ ಕಡೆನೂ ಕೂಡ ಆ 777 ಅನ್ನು ಅವರು ಕ್ಯಾರಿ ಮಾಡ್ತಾರೆ. ಸೊ ಹೀಗೆ ಬರೀ ಬಟ್ಟೆ ಮಾತ್ರ ಅಲ್ಲ, ಒಡವೆಗಳು ಜೊತೆಗೆ ಕಾರ್, ಅವ್ರ ಹತ್ರ ಯಾವ ಕಾರ್ ಇದೆಯೋ ನನಗೂ ಕೂಡ ಅದೇ ರೀತಿ ಕಾರ್ ಬೇಕು ಅಂತೇಳಿ ದರ್ಶನ್ ಮುಂದೆ ಡಿಮ್ಯಾಂಡ್ ಇಡ್ತಾ ಇದ್ರು. ಜೊತೆಗೆ ಅವರೇ ಖರೀದಿ ಕೂಡ ಮಾಡಿದ್ದಾರೆ ಅನ್ನುವಂಥದ್ದು ಈಗ ಸಿಗ್ತಾ ಇರುವಂಥ ಮಾಹಿತಿ. ನೋಡಿ, ಗೆಳತಿಯರ ಜೊತೆಗೆ ಕಾಟೇರಾನ ವೀಕ್ಷಿಸಿದ್ರು. ಅಲ್ಲಿ ನೋಡಿ, ಅಲ್ಲಿ ಹೋಟೆಲ್ ನೋಡಿ, ಹೋಟೆಲ್ನಲ್ಲಿ ಎಲ್ಲಿ ದರ್ಶನ್ ತಮ್ಮ ಪತ್ನಿ ವಿಜಯಲಕ್ಷ್ಮಿ ಮತ್ತು ಪುತ್ರ ಇನ್ಫ್ಯಾಕ್ಟ್ ಸೊ ಹೋಗಿ ಅಲ್ಲಿ ಫೋಟೋ ತೆಗೆಸ್ಕೊಂಡಿದ್ರು, ಅದೇ ಜಾಗದಲ್ಲಿ ಮತ್ತೆ ತಾನ್ ದರ್ಶನನ್ನ ಕರ್ಕೊಂಡು ಹೋಗಿ ಅದೇ ಜಾಗದಲ್ಲಿ ಫೋಟೋ ತೆಗೆಸ್ಕೊಂಡಿರೋದು. ಅಂದ್ರೆ ಆ ಮಟ್ಟಕ್ಕೆ ಎಲ್ಲಿಗೆ ವಿಜಯಲಕ್ಷ್ಮಿ ಹೋಗ್ತಾರೋ ನಾನು ಅಲ್ಲಿಗೂ ಹೋಗ್ಬೇಕು, ನಾನು ಅಲ್ಲಿಗೂ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಡಿಮ್ಯಾಂಡ್ ಇಡ್ತಾ ಇದ್ರು ಅಂತ ಹೇಳಿ. ನೋಡಿ, ಫೋಟೋಸ್ನಲ್ಲಿ ಎಷ್ಟು ಸಾಮ್ಯತೆಗಳಿದೆ. ಸೇಮ್ ಸ್ಪಾಟ್, ಅದೇ ಜಾಗ, ಅದೇ ಹೋಟೆಲ್, ಅಲ್ಲಿಗೆ ಹೋಗಿ ವಿಜಯಲಕ್ಷ್ಮಿ ಅವರು ಒಂದು ಫೋಟೋವನ್ನು ಹಾಕಿದ್ರು ಅಂದ ತಕ್ಷಣ ಸೊ ಅದೇ ಜಾಗಕ್ಕೆ ತಾನೂ ಹೋಗಬೇಕು, ದರ್ಶನ್ ಜೊತೆಗೆ ಹೋಗಬೇಕು ಅಂಥೇಳಿ, ಬಹುಶಃ ಅದೇ ಥರ ಟಿ ಶರ್ಟ್ ಹಾಕೋ ಬರಬೇಕು ಅಂತಲೂ ಕೂಡ ಹೇಳಿರ್ಬೋದು. ಯಾಕಂದ್ರೆ same black black at least colour ಆದರೂ ಮ್ಯಾಚ್ ಮಾಡಬೇಕು ಅಂತೇಳಿ ಹೇಳಿರ್ಬೋದು ಅನ್ಸುತ್ತೆ. ಸೊ ಅದೇ ಥರದ ಫೋಟೋಸ್ ಕೂಡ ನೋಡಿ, ಗಮನಿಸಿ ನೀವು. ಇನ್ನು ಆಗಲೇ ನೋಡಿದ್ರಿ, ಕಾರ್ ರೇಂಜ್ ರೋವರ್ ವಿಜಯಲಕ್ಷ್ಮಿ ಅವ್ರ ಹತ್ರ ಇದೆ ಅಂದರೆ ನನ್ನ ಹತ್ರನೂ ರೇಂಜ್ ರೋವರೇ ಬೇಕು ಅನ್ನೋ ಮಟ್ಟಕ್ಕೆ. ಇನ್ನು ಗೆಳತಿಯರ ಜೊತೆಗೆ ಹೋಗಿ ಕಾಟೇರ ವೀಕ್ಷಿಸಿದಂತಹ ವಿಜಯಲಕ್ಷ್ಮಿ, ಸೊ ಅದೇ ರೀತಿ ಗೆಳತಿಯರ ಜೊತೆಗೆ ತಾವೂ ಕೂಡ ಹೋಗಿ ಪವಿತ್ರ ಕಾಟೇರ ವೀಕ್ಷಣೆ ಮಾಡಿದ್ರಂತೆ. ನೋಡಿ ಅಲ್ಲಿ ಇನ್ನು ಸ್ಯಾರಿ ವಿಚಾರಕ್ಕೆ ಬರೋದಾದರೆ ಸಿಮಿಲರ್ ಅದೇ ರೀತಿಯಾದಂತಹ ಸ್ಯಾರಿ ನನಗೂ ಬೇಕು ಅನ್ನೋ ರೀತಿಯಲ್ಲಿ ಅವರು ಪರ್ಚೇಸ್ ಮಾಡಿರೋದು. ಜೊತೆಗೆ ಗೋಲ್ಡ್ ಜ್ಯುವೆಲ್ರೀಸು, ಸೊ ಅವರಿಗೆ ಯಾವ ರೀತಿ ಗೋಲ್ಡ್ ಜ್ಯುವೆಲ್ರಿ ಇರುತ್ತೋ ಅದೇ ರೀತಿ ನನಗೂ ಕೂಡ ಗೋಲ್ಡ್ ಜ್ಯುವೆಲ್ರಿ ಬೇಕು, ಕಾಸಿನ ಸರ ಇದ್ದರೆ ನನಗೂ ಕಾಸಿನ ಸರ ಬೇಕು, ಈ ಥರದ ರೇಂಜಲ್ಲಿ Pavithra Gowda ಡಿಮ್ಯಾಂಡ್ ಇಡ್ತಾ ಇದ್ರು ದರ್ಶನ್ಗೆ ಅನ್ನುವಂಥದ್ದು ಈಗ ಸುದ್ದಿ ಹೊರಬರ್ತಾ ಇದೆ.
ವಿಜಯಲಕ್ಷ್ಮಿ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊಂಡ್ರೆ ಅದನ್ನೂ ಕೂಡ ಸಹಿಸಿದಂಥ ಪವಿತ್ರ ತಾನೂ ಕೂಡ ಸೆಲೆಬ್ರೇಷನ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ರಂತೆ. ಇದೆಲ್ಲವೂ ಈಗ ಒಂದೊಂದಾಗೆ ಹೊರಗಡೆ ಬರ್ತಾ ಇದೆ. ಈ ಮುಂಚೆ ಬಹುಶಃ ಈ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇವರಿಬ್ಬರ ನಡುವಿನ ಒಂದು ಫೈಟ್ ನಿಮಗೆಲ್ಲರೂ ಕೂಡ ಗೊತ್ತೇ ಇದೆ. ಅವರು ಒಂದಷ್ಟು ಫೋಟೋಸ್ ಹಾಕಿ ಕಮೆಂಟ್ ಮಾಡೋದು, ಇವರು ಅದಕ್ಕೆ ಫೋಟೋಸ್ ಹಾಕಿ ಅವ್ರು ಪೋಸ್ಟ್ ಮಾಡೋದು, ಈ ಥರದ ಒಂದಷ್ಟು ಕಿತ್ತಾಟಗಳು ಸೋಷಿಯಲ್ ಮೀಡಿಯಾದಲ್ಲಿ ಆಗಿದ್ದು ಕೂಡ ನೀವು ಗಮನಿಸಿರ್ತೀರಿ. ಇತ್ತೀಚೆಗಷ್ಟೇ ದುಬೈಗೆ ಹೋಗಿ ವಿವಾಹ ವಾರ್ಷಿಕೋತ್ಸವವನ್ನು ಕೂಡ ಆಚರಿಸಿದ್ರು ವಿಜಯಲಕ್ಷ್ಮಿ ಅವ್ರ ಜೊತೆಗೆ. ಸೊ ಅದಕ್ಕೂ ಕೂಡ ತಕರಾರು ತೆಗೆದಿದ್ರಂತೆ Pavithra Gowda. ಸೊ ಅವರ ಆಪ್ತ ಮೂಲಗಳು ಮಾಹಿತಿಯನ್ನು ನೀಡಿರೋ ಪ್ರಕಾರ ದರ್ಶನ್ ಹತ್ರ ಇದ್ರ ಬಗ್ಗೆನೂ ಕೂಡ ಕಿರಿಕ್ ತೆಗೆದಿದ್ರು ಅಂತೇಳಿ. ಸೊ ಒಟ್ಟಿನಲ್ಲಿ ವಿಜಯಲಕ್ಷ್ಮಿ ಅವ್ರ ಹತ್ರ ಏನೇನಿದೆಯೋ ಅದು ನನ್ನ ಹತ್ರನೂ ಇರಬೇಕು, ಅದೇ ರೀತಿಯಾಗಿ ನನಗೂ ಕೂಡ ಕೊಡಿಸ್ಬೇಕು ಅಥವಾ ನಾನು ತಗೋತೀನಿ ಅನ್ನೋ ರೀತಿಯಲ್ಲಿ Pavithra Gowda ಅವರು ಬಿಹೇವ್ ಮಾಡ್ತಾ ಇದ್ರು ಅನ್ನುವಂಥದ್ದು ಈಗ ಹೊರಬಂದಿರುವಂಥ ಮಾಹಿತಿ.